ಲಕ್ಷ್ಮಿ ಬಾರಮ್ಮ, ಬಿಟ್ ಬಂದ್ಯಾ ಚಿನಿಮನ?
ಹಾ ಅತ್ತೆ, ಬಿಟ್ಟು ಬಂದೆ.
ಯಾಕೆ ಲಕ್ಷ್ಮಿ, ಒಂಥರ ಬೇಜಾರಲ್ಲಿದ್ಯಾ? ಏನಾಯ್ತು?
ರೀ, ಅದು ಚಿನಿಮಾ ತುಂಬ ಅಳ್ತಿದ್ಲು ರೀ. ಯಾಕೋ ಬಿಟ್ಟು ಬರಕ್ಕೆ ಮನ್ಸಾಗ್ತಿರ್ಲಿಲ್ಲ ನನಗೆ.
ಹೌದೇನಮ್ಮ, ನಮ್ ಚಿನಿಮಾ ಅಳ್ತಿದ್ಲಾ?
ಹೌದು ಅತ್ತೆ, ಎಲ್ಲರೂ ಹೊಸಬ್ರಲ್ವಾ, ಅದಕ್ಕೆ ಭಯ ಪಟ್ಕೊಂಡ್ಲು ಅಂತ ಅನ್ಸುತ್ತೆ. ಅಮ್ಮ ಬಿಟ್ಟು ಹೋಗ್ಬೇಡ ಅಮ್ಮ ಅಂತ ಅಳ್ತಿದ್ಲು ಪಾಪ.
ಅಯ್ಯೋ ಕಂದ, ಏನ್ ಮಾಡಕ್ಕಾಗುತ್ತಮ್ಮ, ಚಿಕ್ಕ ಏಜ್ಗೆ ಸೇರ್ಸ್ಬಿಟ್ಟಿದೀವಲ್ಲ, ಅವಳಿಗೂ ಕೂಡ ಹೆದರಿಕೆ ಆಗಿರುತ್ತೆ. ಅವ್ರ ಮಾಸ್ಟರ್ಗೆ ಹೇಳ್ಬೇಕಿತ್ತು, ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ಅಳ್ತಾಳೆ ಇವಳು, ಇನ್ನು ಚಿಕ್ಕವಳು ಅಂತ.
ಹಾ ಅತ್ತೆ, ಹೇಳಿದ್ದೀನಿ, ಅವ್ರು ಕೂಡ ಹೇಳಿದ್ದಾರೆ ನೀವು ಹೋಗಿ ಸರಿ ಹೋಗ್ತಾರೆ, ಮಕ್ಳ ಜೊತೆ ಹೊಂದ್ಕೋತಾರೆ ಅಂತ. ಅಲ್ಲಿ ಬಂದಿರೋಂಥ ಮಕ್ಕಳು ಎಲ್ಲ ಚಿನಿಮಾ ಏಜ್ ಅವರೇನೆ, ಎಲ್ಲರೂ ಸುಮ್ಮನೆ ಕೂತಿದ್ರು.
ಲಕ್ಷ್ಮಿ, ಅದು ಹಾಗೇನೆ, ಮೊದಲನೇ ದಿನ ಅಲ್ವಾ, ಅವಳಿಗೂ ಎಲ್ಲರೂ ನೋಡಿ ಸ್ವಲ್ಪ ಭಯ ಆಗಿರುತ್ತೆ. ಆಮೇಲೆ ಆಮೇಲೆ ಸರಿ ಹೋಗ್ತಾಳೆ, ಎಲ್ಲನೂ ಅಡ್ಜಸ್ಟ್ ಆಗ್ಬೇಕು ಅವಳಿಗೆ. ಈಗ್ಲಿಂದಾನೇ ಧೈರ್ಯ ಬರಬೇಕು, ಏನಾಗಲ್ಲ ಸುಮ್ಮನಿರು. ಒಂದೆರಡು ದಿನ ಕಳೀಲಿ, ಆಮೇಲೆ ಅವಳೇ ರೆಡಿಯಾಗಿ ನಾನು ಹೋಗ್ತೀನಮ್ಮ ಅಂತ ಅಂತಾಳೆ.
ಹೌದಮ್ಮ ಲಕ್ಷ್ಮಿ, ನೀನ್ ಅದ್ರ ಬಗ್ಗೆ ಏನು ಚಿಂತೆ ಮಾಡ್ಬೇಡ, 2 ದಿನ ಅಷ್ಟೇ ಸರಿ ಹೋಗ್ಬಿಡ್ತಾಳೆ.
ಗೊತ್ತು ಅತ್ತೆ, ಆದರೂ ಚಿನಿಮಾ ಅಳ್ತಿದ್ಲಲ್ಲ, ಯಾಕೋ ಮನ್ಸಿಗೆ ಸ್ವಲ್ಪ ಕಷ್ಟ ಆಯಿತು.
2 ದಿನ ಕಣಮ್ಮ, ಎಲ್ಲ ಸರಿ ಹೋಗುತ್ತೆ. ನಿನ್ನ ಆಸೆಯಂತೆ ಸಂಗೀತ ಕ್ಲಾಸಿಗೆ ಸೇರ್ಸಿದ್ಯಾ, ಸರಿ ಹೋಗ್ತಾಳೆ ಸುಮ್ನಿರು. ಇವಾಗ ಒಂದ್ ಕೆಲ್ಸ ಮಾಡೋಣ, ಅವಳಿಗೆ ಎಷ್ಟೊತ್ತಿಗೆ ಬಿಡ್ತಾರೆ ಕ್ಲಾಸು?
ಅತ್ತೆ 12 ಗಂಟೆಗೆ ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ.
ಹಾ, ಅವಳು ಬರೋದ್ರೊಳಗಡೆ ಅವಳಿಗೆ ಇಷ್ಟವಾಗಿರೋ ಜಾಮೂನ್ ಮಾಡ್ಬಿಡೋಣ, ಬಂದ ತಕ್ಷಣ ಖುಷಿ ಆಗೋಗ್ತಾಳೆ ಚಿನಿಮಾ.
ಓ ಹೌದಲ್ಲ ಅತ್ತೆ, ಹಾಗೆ ಮಾಡ್ತೀನತ್ತೆ. ಇನ್ನೂ ಅವಳನ್ನ ಕರ್ಕೊಂಬರಕ್ಕೆ ಇನ್ನೂ 1 ಗಂಟೆ ಇದೆ, ಅಷ್ಟ್ರಲ್ಲಿ ಜಾಮೂನ್ ಮಾಡ್ಬಿಡ್ತೀನಿ.
ಹೂನಮ್ಮ, ಹಂಗೆ ಮಾಡು.
ಹಾ ಅತ್ತೆ, ಶಿಲ್ಪ ಫೋನ್ ಮಾಡಿದ್ಲಾ?
ಹಾ ಅಮ್ಮ, ಫೋನ್ ಮಾಡಿದ್ಲು, ಅವಾಗ್ಲೇ ಮಾಡಿದ್ಲು, ಮಾತಾಡಿದೀನಿ ನಾನು.
ಹೌದಾ ಅತ್ತೆ, ಯಾಕೆ ಫೋನ್ ಮಾಡ್ಲಿಲ್ವಂತೆ ನೆನ್ನೆ? ಹುಷಾರಾಗಿ ಹೋದ್ರು ತಾನೆ? ಪಾಪು ಹೇಗಿದ್ದಾನಂತೆ?
ನಿನ್ನೆ ಲೇಟ್ ಆಗೋಯ್ತಂತೆ ಕಣಮ್ಮ, ಅದಕ್ಕೆ ಹೋದ್ಮೇಲೆ ಮಲ್ಕೊಂಡ್ಬಿಟ್ರಂತೆ. ಅದಕ್ಕೆ ಬೆಳಿಗ್ಗೆ ನೀನು ಹೋದಲ್ಲ ಸಿನಿಮಾನ ಬಿಡೋದಕ್ಕೆ, ಅವಾಗ ಶಿಲ್ಪ ಫೋನ್ ಮಾಡಿದ್ಲು, ಪಾಪು ಚೆನ್ನಾಗಿದ್ದಾನಂತೆ. ಅವ್ರ ಅತ್ತೆ ಅಂತೂ ಪಾಪನ್ ಬಿಟ್ಟು ಇರ್ತಾನೆ ಇಲ್ವಂತೆ, ನಮ್ ಶಿಲ್ಪನ್ ಕೈಲೇ ಕೊಡ್ತಿಲ್ವಂತೆ ಪಾಪನ, ಬಿಡಮ್ಮ ನಾನು ನೋಡ್ಕೋತೀನಿ ಅಂತಾರಂತೆ.
ಹೌದಾ, ಕೆಂಚ ಮಾಂಟಿನೋ ಕೆಂಚ ಮಾಂಟಿ, ಅವರಿಗಂತೂ ಮೊಮ್ಮಗು ಅಂದ್ರೆ ಏನ್ ಪ್ರೀತಿನ ಅತ್ತೆ. ಹೇಗೋ ಪಾಪ ನೋಡ್ಕೊಂಡಿದ್ರೆ ಶಿಲ್ಪಂಗ್ ಸ್ವಲ್ಪ ರೆಸ್ಟ್ ಸಿಗುತ್ತೆ.
ಹಾ ಹೌದಮ್ಮ.
ಸರಿ ಅತ್ತೆ, ನಾನು ಹೋಗಿ ಬೇಗ ಬೇಗ ಜಾಮೂನ್ ಮಾಡ್ಬಿಡ್ತೀನಿ, ಆಮೇಲೆ ಸಿನಿಮಾನ ಕರ್ಕೊಂಬರ್ಬೇಕಲ್ಲ, ಲೇಟ್ ಆಗ್ಬಿಡುತ್ತೆ.
ಹಾ ಲಕ್ಷ್ಮಿ, ಆಯ್ತು ಹೋಗಮ್ಮ.
ಅಲ್ಲಲ್ಲ ಬಂಗಾರ, ಈಗ ನೀನು ಅಜ್ಜಿ ನೋಡಿ ನಗ್ತಿದ್ಯಾ ನೀನು? ಒಬ್ಬೊಬ್ಬೊಬ್ಬೊಬ್ಬ, ನನ್ನ ಗಂಡ ನನ್ನ ಗಂಡನಪ್ಪ ನೀನು. ಅತ್ತೆ, ನೀವು ತಿಂಡಿ ಮಾಡಿ, ಪಾಪನ್ ಕೊಡಿ ನನಗೆ. ಎಷ್ಟೊತ್ತಂತ ಪಾಪನ್ ಎತ್ಕೊಂಡಿರ್ತೀರತ್ತೆ, ಕೈ ನೋವು ಬರಲ್ವಾ ನಿಮ್ಗೆ? ಅಯ್ಯೋ ಬಿಡವಾ ಶಿಲ್ಪ, ನನ್ನ ಮೊಮ್ಮಗನ ಎತ್ಕೊಳಕ್ಕೆ ನನಗೆಂತ ಕೈ ನೋವು? ಅಷ್ಟಕ್ಕೂ ಇವ್ ನನ್ನ ಮೊಮ್ಮಗ ಅಲ್ಲ, ಹೇಳದ್ನಲ್ಲ, ನನ್ನ ಗಂಡನೇ ಹುಟ್ಟು ಬಂದಿರೋದು. ನೆನ್ನೆ ನೋಡು ಯಾವ ಪಟ್ಟಿ ಅಳ್ತಿದ್ದ, ಈಗ ನೋಡು ನಗ್ತಾವನೆ. ಅವನಿಗೂ ನಂತವಿರಕ್ಕೆ ಬಹಳ ಆಸೆ. ನೀನು ಹೋಗು, ಹೋಗಿ ಕೆಲಸ ಮಾಡ್ಕೊ ಹೋಗು, ನಾನು ನನ್ನ ಮೊಮ್ಮಗನ್ ನೋಡ್ಕತೀನಿ.
ಅಲ್ಲ ಅತ್ತೆ, ಪಾಪುಗೆ ಸರಿ ತಿನ್ಸ್ಬೇಕು, ಕೊಡಿ ನಾನು ತಿನ್ನಿಸ್ತೀನಿ. ಅಯ್ಯ, ಅದ್ಯಾವ ತಗೋಬರವ, ನಾನು ತಿನ್ನಿಸ್ತೀನಿ. ನನಗೇನು ತಿನ್ಸಕ್ ಬರಕಿಲ್ಲ ಅಂತನಾ? ಏನು ತಿನ್ನಿಸ್ತಾನೆ ಮಾಡ್ದೇನೆ ನಿನ್ ಗಂಡ ಚಿಕ್ಕಣ್ಣ ದೊಡ್ಡನಾಗ್ಬಿಡ ನನ್ನ ಮಗ. ನಾನ್ ನೋಡಿದ್ ಸರಿನಾ? ತಗೋಬರವ, ತಿನ್ನಿಸ್ತೀನಿ. ಅಲ್ಲ ಅತ್ತೆ, ನಿಮ್ಗೆ ಯಾಕೆ ತೊಂದ್ರೆ? ಸ್ವಲ್ಪ ಏನಾದ್ರೂ ರೆಸ್ಟ್ ಮಾಡಿ ನೀವು. ಅಯ್ಯ ಇಲ್ಲ ಬಿಡವ ಶಿಲ್ಪ, ಎಂತ ರೆಸ್ಟು? ಅಲ್ಲ ಅತ್ತೆ, ರಾತ್ರಿ ಕೂಡ ಪಾಪನ ಪಕ್ಕದಲ್ಲೇ ಮಲಗಿಸ್ಕೊಂಡಿದ್ರಿ ನೀವು. ಅವನು ರಾತ್ರಿ ಹೊತ್ತೆಲ್ಲ ಎಷ್ಟ್ ಸತಿ ಎದ್ದೊಳ್ತಾನೆ, ನಿಮಗೆ ನಿದ್ದೆ ಮಾಡಕ್ ಬಿಟ್ನ ಅವನು? ಅಯ್ಯ, ಅವನು ನಿದ್ದೆ ಮಾಡೋದಿರ್ಲಿ, ನಾನೇ ನಿದ್ದೆ ಮಾಡ್ಲಿಲ್ಲ ಕಣವ. ಹಾಳಾದ್ ವಯಸ್ಸಾಗೈತ್ ನೋಡು, ನಿದ್ದೆನೇ ಬರಕಿಲ್ಲ ಸರಿಯಾಗಿ. ಅದಕ್ಕೆ ಇಡೀ ರಾತ್ರಿ ನನ್ನ ಮೊಮ್ಮಗನ್ ನೋಡ್ಕೊಂಡು ಕುತ್ಕೊಬಿಟ್ಟೆ ನಾನು. ಅವನು ಅವಾಗವಾಗ ಎದ್ದಾಳ್ತಿದ್ದ, ನಾನೇ ತಟ್ಟಿ ತಟ್ಟಿ ದೂರಿ ಮಾಡಿ ಮಲಗಿಸ್ತಿದ್ದೆ. ಹುಡುಗವ, ನೀನ್ ಹೋಗು, ಸರಿ ತಾವ ಹೋಗು. ಸರಿ ಅತ್ತೆ. ಓಲೋಲೋಲೋ, ಹೊಟ್ಟೆ ಹಸ್ತೈತೇನಪ್ಪ ನಿಂಗೆ? ತುತ್ತು ಬೇಕಾ ನಿಂಗೆ? ಸರಿ ಬೇಕಾ? ಆಯ್ತು, ನಾನೇ ತಿನ್ನಿಸ್ತೀನಿ. ಹಾಂ, ಇಲ್ಲಿ ಮಜ್ಜಿ ಹೊಟ್ಟೆ ತುಂಬ ತಿನ್ನಿಸ್ತಾಳೆ, ಯೋಚನೆ ಮಾಡಬೇಡ. ಹಾಂ, ನಾನಿದ್ರೆ ನಿಂಗೆ ಯಾರು ಬೇಡ, ಯಾರು ಬೇಕೇಳು ನಿಂಗೆ? ನಾನು ನಿನ್ ಜೊತೆಗಿರುವಾಗ ನಿಂಗೆ ಯಾರು ಬೇಕೇಳು? ನಿನ್ನೆಲ್ಲ ಕೆಲಸನೂ ನಾನೇ ಮಾಡ್ತೀನಿ. ಅತ್ತೆ ತಗೊಳ್ಳಿ. ಬಾರವ, ಇಲ್ಲಿ ಟೇಬಲ್ ಮೇಲೆ ಇಡು ಬಾ. ಸರಿ, ನೀನು ಹೋಗವ, ನಾನು ತಿನ್ನಿಸ್ತೀನಿ ಹೋಗು, ನೀನೇನು ಯೋಚನೆ ಮಾಡಬೇಡ, ನಾನು ತಿನ್ನಿಸ್ತೀನಿ. ನಂಗೆ ಗೊತ್ತು ಹೆಂಗ್ ತಿನ್ನಿಸ್ಬೇಕು ಅಂತ ನನ್ನ ಮಗಿಗೆ. ಹೋಗು, ನಾನು ತಿನ್ನಿಸ್ತೀನಿ ಹೋಗು. ಸರಿ ಅತ್ತೆ.
ಯಾಕೆ ಶಿಲ್ಪ ಸಪ್ಪಗಿದ್ಯಾ?
ಸರಿ, ಅದು ಅದೇನಂತ ಅಂದ್ರೆ ಅತ್ತೆಯವರು ನನ್ನ ಕೈಲಿ ಮಗುನೇ ಕೊಡ್ತಾ ಇಲ್ಲ ರೀ. ಊಟ ಮಾಡಿಸ್ತೀನಿ ಕೊಡಿ ಅಂದ್ರೂ ಕೊಡ್ತಾ ಇಲ್ಲ, ಸ್ನಾನ ಮಾಡಿಸ್ತೀನಿ ಕೊಡಿ ಅಂದ್ರೂ ಕೊಡ್ತಾ ಇಲ್ಲ, ಮಲಗಿಸ್ತೀನಿ ಕೊಡಿ ಅಂದ್ರೂ ಕೊಡ್ತಾ ಇಲ್ಲ. ನಾನು ಮನೆಗೆ ಬಂದಾಗ್ಲಿಂದ ನನ್ನ ಕೈಲಿ ಮಗುನೇ ಕೊಡ್ತಾ ಇಲ್ಲ ಅವರು. ನನಗೇನೋ ಕಳ್ಕೊಂಡಂಗೆ ಆಗ್ತಿದೆ ಗೊತ್ತಾ? ನಿನ್ನೆಯಿಂದ ನಾನು ಮಗುನ ಎತ್ಕೊಂಡೇ ಇಲ್ಲ ಗೊತ್ತಾ? ಅಲ್ಲ ಅತ್ತೆಯವ್ರು ಯಾಕೆ ಹಿಂಗ್ ಮಾಡ್ತಿದ್ದಾರೆ? ಒಂದ್ ಸ್ವಲ್ಪನೂ ಅರ್ಥ ಮಾಡ್ಕೋತಿಲ್ಲಪ್ಪ ನನ್ನ. ಅಲ್ಲ ಎತ್ಕೊಂಡ್ಲಿ ಬೇಡ ಅಂತಲ್ಲ, ಆದ್ರೆ ಯಾವಾಗ್ಲೂ ಅವರೇ ಇಟ್ಕೊಂಡಿದ್ರೆ ನನಗೂ ಮಗುನ ಎತ್ಕೋಬೇಕಂತ ಆಸೆ ಇರುತ್ತಲ್ವಾ?
<laughs> ಅದಂಗಲ್ಲ ಶಿಲ್ಪ, ನಿಂಗ್ ಗೊತ್ತಲ್ಲ ಅಮ್ಮ ನಮ್ಮ ಮಗುನ ಅಪ್ಪ ಅಂತಾನೆ ಅನ್ಕೋಬಿಟ್ಟಿದ್ದಾರೆ. ಅದಕ್ಕೇನೆ ಅವರು ನಿನಗ್ ಕೊಡ್ತಾ ಇಲ್ಲ. ನೀನೇನ್ ಬೇಜಾರ್ ಮಾಡ್ಕೋಬೇಡ. ನಮ್ಮ ಮಗು ಅವ್ರ ಹತ್ರ ಇದ್ರೇನೋ, ನಮ್ ಕಣ್ಮುಂದೆ ಇದೆ ತಾನೆ, ಅವ್ರಿಗೂ ಪಾಪ ಆಸೆ.
ಆಸೆ ಇರ್ಲಿ ರೀ, ನನಗೂ ಅರ್ಥ ಆಗುತ್ತೆ. ಆದ್ರೆ ನನ್ನ ಮಗು ನಾನು ಎತ್ಕೊಬೇಕು, ಮುದ್ದಾಡ್ಬೇಕು, ಮಲಗಿಸ್ಬೇಕು, ನನಗೂ ಈ ರೀತಿಯಲ್ಲಿ ಆಸೆ ಇರುತ್ತೆ ಗೊತ್ತಾ?
<laughs> ಸರಿ, ನಾನು ಹೇಳ್ತೀನಿ ಬಿಡು ಅಮ್ಮಂಗೆ.
ಹೇಳಿ, ಆಮೇಲೆ ನಾನು ಹೇಳ್ದೆ ಅಂತ ಹೇಳ್ಬೇಡಿ, ಕೋಪ ಮಾಡ್ಕೋತಾರೆ.
ಆಯ್ತಾಯ್ತು ಬಿಡು, ನಾನು ಮಾತಾಡ್ತೀನಿ. ಇವಾಗ ಅಮ್ಮ ಏನ್ ಮಾಡ್ತಿದ್ದಾರೆ?
ಅತ್ತೆಯವರು ಪಾಪಕ್ಕೆ ಸರಿ ತಿನ್ನಿಸ್ತಾ ಇದ್ದಾರೆ, ಕೊಡಿ ನಾನು ತಿನ್ನಿಸ್ತೀನಿ ಅಂದೆ. ಇಲ್ಲ ನಾನೇ ತಿನ್ನಿಸ್ತೀನಿ ಅಂದ್ರು ತಗೊಂಡೋಗಿ ಕೊಟ್ಟಿದ್ದೀನಿ, ತಿನ್ನಿಸ್ತಿರ್ಬೇಕು. ಆಮೇಲೆ ಅಲ್ಲಿ ಇರೋದಕ್ಕೆ ಬಿಡಲ್ಲ ಗೊತ್ತಾ, ನೀನು ಹೋಗಿ ಕೆಲಸ ಮಾಡ್ಕೊ, ನೀನು ಹೋಗಿ ಕೆಲಸ ಮಾಡ್ಕೊ, ನಾನು ನೋಡ್ತೀನಿ ಅಂತಾರೆ ಯಾವಾಗಲೂ. ಏನಂತ ಕೆಲಸ ಮಾಡಲಿ, ನನಗೂ ಮಾಡಿ ಮಾಡಿ ಸಾಕಾಗಿದೆ. ನಾನು ಸ್ವಲ್ಪ ಬೇಜಾರು ಕಳಿಯೋಣ, ಮಗುನ ಎತ್ಕೊಂಡು ಆಟ ಆಡ್ಸೋಣ ಅಂದರೆ ಆ ಪುಣ್ಯನೂ ಇಲ್ದಂಗಾಗಿದೆ.
<laughs> ಆಯ್ತಾಯ್ತು ಸುಮ್ನಿರು, ನಾನು ಮಾತಾಡ್ತೀನಿ. ಲಕ್ಷ್ಮಿ ಅಕ್ಕಂಗೆ ಫೋನ್ ಮಾಡಿದ್ದಾ?
ಹಾಂ ಇಲ್ಲ ರೀ, ಅದಕ್ಕೆಗೇನು ಫೋನ್ ಮಾಡಲಿಲ್ಲ, ಅಮ್ಮಂಗೆ ಫೋನ್ ಮಾಡಿದ್ದೆ, ಮಾತಾಡಿದ್ದೀನಿ.
ಹಾ, ನಾವು ಬಂದಿದ್ದು ಲೇಟ್ ಆಯ್ತಲ್ಲ ನಿನ್ನೆ ರಾತ್ರಿ ಬೇರೆ ಫೋನ್ ಮಾಡೋಕ್ಕಾಗ್ಲಿಲ್ಲ, ಲೇಟ್ ಆಗೋಯ್ತು. ಹೋಗ್ಲಿ ಬಿಡು, ಒಳ್ಳೇದಾಯ್ತು ಮಾಡಿದ್ದು. ಹೋಗ್ಲಿ ಬಿಡು ಶಿಲ್ಪ, ಬೇಜಾರಲ್ಲಿ ಇರ್ಬೇಡ. ನೀನ್ ಹಿಂಗ್ ಬೇಜಾರಲ್ಲಿರೋದು ನೋಡ್ತಿದ್ರೆ ನಾನು ಬೇಗ ಮನೆಗೆ ಕರ್ಕೊಬಂದು ತಪ್ಪು ಮಾಡಿದ್ನೇನೋ ಅಂತ ಅನಿಸ್ತಾ ಇದೆ. ಅಲ್ಲಿ ಹೇಗೋ ಖುಷಿ ಖುಷಿಯಾಗಿದ್ದೆ ನೀನು.
ಹಾಗೇನಿಲ್ಲ.
ಹಾಗೇನಿಲ್ಲ ಅಂದ್ರೆ ಇವಾಗ ನೋಡು ಹೇಗ್ ಮುಖ ಊದಿಸ್ಕೊಂಡಿದ್ಯಾ. ಖುಷಿಯಾಗಿರಮ್ಮ ನೀನು.
ಸರಿ ಆಯಿತು.
ಮತ್ತೆ ಪಿಕ್ಚರ್ಗೆ ಏನಾದ್ರು ಹೋಗೋಣ ಬರ್ತೀಯಾ?
ಹಾಂ, ಪಿಕ್ಚರ್ಗಾ?
ಹಾ, ತುಂಬಾ ದಿನ ಆಯ್ತಲ್ಲ, ನೀನ್ ಪ್ರೆಗ್ನೆಂಟ್ ಆದಾಗಿಂದ ಎಲ್ಲೂ ಹೋಗಿಲ್ಲ. ಅದ್ ಯಾವಾಗಲೂ ಡಾಮಿನಲ್ಸ್ಗೆ ಹೋದಾಗ ನೀನ್ ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದು. ಅವಾಗ್ಲಿಂದ ನಾ ಹೊರಗಡೆ ಎಲ್ಲೂ ಹೋಗಿಲ್ಲ.
ಹೌದಲ್ಲ ರೀ? ಆಯ್ತು, ಹೋಗೋಣ.
ಹಾ, ಹಾಗಿದ್ರೆ ರೆಡಿ ಆಗ್ಬಿಡು ಬೇಗ. ಪಾಪುನೇನ್ ಕರ್ಕೊಂಡೋಗೋದ್ ಬೇಡ, ಅಮ್ಮನ ಹತ್ರ ಇರ್ಲಿ. ನಾವಿಬ್ರು ಆರಾಮಾಗಿ ಸುತ್ತಾಡ್ಕೊಂಬರೋಣ.
ಹಾ ರೀ, ನಾನು ಬೇಗ ಬಂದ್ಬಿಡ್ತೀನಿ.
ಹಾ, ಈ ಸೀರೆ ಎಲ್ಲ ಏನ್ ಹುಡ್ಕೊಂಬೇಡ, ಡ್ರೆಸ್ ಹಾಕೊಳಂಗಿದ್ರೆ ಹಾಕೋ, ನಿನ್ನಿಷ್ಟನಪ್ಪ.
ರೀ ಹೌದಾ, ಡ್ರೆಸ್ ಹಾಕೊಳ್ಳ? ನಿಜವಾಗ್ಲೂ ಹೇಳ್ತಿದ್ದೀರಾ?
ಹಾ ಶಿಲ್ಪ, ಡ್ರೆಸ್ಸೇ ಹಾಕೋ. PVRಗೆ ಹೋಗೋಣ, ಸೀರೆ ಎಲ್ಲ ಏನ್ ಬೇಡ.
ಹಾ ರೀ ಆಯ್ತು, ಚೂಡಿದಾರ್ ಹಾಕೋತೀನಿ ನಾನು. ರೀ ರೀ ರೀ, ಆಮೇಲೆ ಅತ್ತೆಯವ್ರು ಏನಾದ್ರು ಅಂದ್ರೆ, ಅಲ್ಲ ಇಷ್ಟು ಚಿಕ್ಕ ಮಗುನ ಇಟ್ಕೊಂಡು ನೀನು ಡ್ರೆಸ್ ಹಾಕೊಂಡು ಹೊರಗಡೆ ಎಲ್ಲ ಓಡಾಡೋದು ಸರಿ ಹೋಗುತ್ತಾ ಅಂತ ಏನಾದ್ರು ಬೈದ್ಬಿಟ್ರೆ?
ಹಾಗೇನ್ ಅನ್ನಲ್ಲ, ನಾನು ಇದ್ದೀನಲ್ಲ, ನಾನು ಹೇಳ್ತೀನಿ ಬಿಡು, ನೀನ್ ಡ್ರೆಸ್ಸೇ ಹಾಕೋ.
ಸರಿ ರೀ ಆಯ್ತು, ಬೇಗ ರೆಡಿ ಆಗ್ಬಿಡ್ತೀನಿ. ನೀವು ಕೂಡ ಬೇಗ ರೆಡಿ ಆಗ್ಬಿಡಿ. ಆಮೇಲೆ ಅತ್ತೆಯವ್ರಿಗೆ ನೀವೇ ಹೇಳ್ಬೇಕಪ್ಪ.
ಆಯ್ತಾಯ್ತು, ನಾನು ಹೇಳ್ತೀನಿ, ಹೋಗಿ ರೆಡಿ ಆಗು.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಾವು ಮಾಡ್ತಿರೋಂಥ ವೀಡಿಯೋಸ್ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ನಾವು 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮತ್ತೆ ಫ್ರೆಂಡ್ಸ್, ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದೀವಿ. ಹೊಸದಾಗಿ ನೋಡ್ತಿರೋರು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬಂದರೆ ನಮ್ಮ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.